ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ ಅದಕ್ಕೆ ಕಾವ್ಯ ವರ್ಸಸ್ ಗಿಲ್ಲಿ ಅವ್ರು ಕಾಣಿಸ್ತಾ ಇದ್ದಾರೆ. ಅಂಡ್ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಯಾವುದೇ ರೀತಿಯ ಫಿಸಿಕಲ್ ಆಕ್ಟಿವಿಟೀಸ್ ಇರೋದಿಲ್ಲ, ಫಿಸಿಕಲ್ ಟಾಸ್ಕ್ ಇರೋದಿಲ್ಲ. ಸೊ ಈ ಒಂದು ವಾರ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಗಳಿಗೆ ಅವರವರ ಮನೆಯಿಂದ ಲವ್ ಅಂಡ್ ಸಪೋರ್ಟ್ ಅಂತ ಒಂದು ಲೆಟರ್ ಬರುತ್ತೆ. ಸೊ ಆ ಒಂದು ಲೆಟರ್ ಯಾರು ಪಡ್ಕೊಳ್ತಾರೆ ಅವ್ರು ಈ ಬಿಗ್ ಬಾಸ್ ಮನೆ ಈ ಒಂದು ವೀಕ್ ನ ನಾಮಿನೇಷನ್ ಅಲ್ಲಿ ಇಂದ ಮುಂದುವರಿತಾರೆ. ಯಾರ್ಯಾರೆಲ್ಲ ಲೆಟರ್ ಪಡ್ಕೊಳ್ಳೋದ್ರು ಅವ್ರು ಬಿಗ್ ಬಾಸ್ ನ ನಾಮಿನೇಷನ್ ಇಂದ ಸೇವ್ ಆಗ್ತಾರೆ ಅಂತ ಈಗ ಒಂದು ಟಾಸ್ಕ್ ನಡೀತಾ ಇದೆ. ಸೊ ಈ ಒಂದು ಟಾಸ್ಕ್ ನ ವಿಚಾರವಾಗಿ ಒಬ್ಬರು ಲೆಟರ್ ನ ಪಡ್ಕೊಂಡು ಇನ್ನೊಬ್ಬರು ಲೆಟರ್ ತ್ಯಾಗ ಮಾಡ್ಬೇಕು. ಸೊ ಇನ್ನು ಈ ಒಂದು ಟಾಸ್ಕ್ ನಲ್ಲಿ ಈಗ ಗಿಲ್ಲಿ ವರ್ಸಸ್ ಕಾವ್ಯ ಬಂದಿದ್ದಾರೆ. ಸ್ನೇಹನ ಪರೀಕ್ಷೆ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ನೋಡೋಣ ಈ ಒಂದು ವ್ಯಕ್ತಿತ್ವದ ಆಟದಲ್ಲಿ ಗಿಲ್ಲಿ ಅವರು ಅಥವಾ ಕಾವ್ಯ ಅವರು ಅವ್ರಿಗೋಸ್ಕರ ಅವ್ರು ಮಾಡ್ತಾರ ಇಲ್ಲಾಂದ್ರೆ ಸ್ನೇಹಕ್ಕೋಸ್ಕರ ತ್ಯಾಗ ಮಾಡ್ತಾರ ಅಂದ್ಬಿಟ್ಟು ಈಗ ಗಿಲ್ಲಿ ವರ್ಸಸ್ ಕಾವ್ಯಗೆ ತಂದಿಟ್ಟಿದ್ದಾರೆ ಟಾಸ್ಕ್ ನ. ಸೊ ಈ ಒಂದು ಪ್ರೋಮೋ ಪ್ರಾರಂಭವಾಗ್ತಾನೆ ಮೊದಲಿಗೆ ಕನ್ಫೆಷನ್ ರೂಮ್ ಅಲ್ಲಿ ಕಾವ್ಯ ಇದ್ದಾರೆ ಅಂಡ್ ಟಾಸ್ಕ್ ನ ರೂಮ್ ಅಲ್ಲಿ ಗಿಲ್ಲಿ ಅವರು ಇದ್ದಾರೆ. ಸೊ ಬಿಗ್ ಬಾಸ್ ಅವರು ಇಲ್ಲಿ ಒಂದು ಆಫರ್ ನೀಡ್ತಾ ಇದ್ದಾರೆ ಇಬ್ರಿಗೂ. ಅದೇನಪ್ಪಾ ಅಂದ್ರೆ ಕಾವ್ಯ ಮುಂದೆ ಗಿಲ್ಲಿ ಅವರ ಮನೆಯಿಂದ ಬಂದಿರುವಂತ ಲೆಟರ್ ಇದೆ, ಗಿಲ್ಲಿ ಅವರ ಮುಂದೆ ಕಾವ್ಯ ಅವರ ಮನೆಯಿಂದ ಬಂದಿರುವಂತ ಲೆಟರ್ ಇದೆ. ಇನ್ ಕೇಸ್ ಏನಾದ್ರೂ ಆ ಒಂದು ಲೆಟರ್ ನ ನೀವು ತಗೊಂಡ್ರೆ ನಿಮ್ಮ ಲೆಟರ್ ನಿಮ್ಗೆ ಸಿಗೋದಿಲ್ಲ. ಇನ್ ಕೇಸ್ ಆ ಒಂದು ಲೆಟರ್ ನೀವು ಅಲ್ಲೇ ಬಿಟ್ಬಿಟ್ರೆ ನಿಮ್ಮ ಲೆಟರ್ ನಿಮ್ಗೆ ಸಿಗುತ್ತೆ ಅನ್ನೋ ತರ ಇಲ್ಲಿ ಬಿಗ್ ಬಾಸ್ ಅವರು ಅವ್ರಿಗೆ ಹೇಳ್ದಂಗೆ ಕಾಣಿಸ್ತಾ ಇದೆ ನಮ್ಗೆ. ಅಂಡ್ ಬಿಗ್ ಬಾಸ್ ಮನೆ ಉಳಿದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಹಾಲ್ ಅಲ್ಲಿ ಕುತ್ಕೊಂಡು ಲೈವ್ ನಲ್ಲಿ ನೋಡ್ತಾ ಇದಾರೆ ಇವ್ರು ಏನ್ ಮಾಡ್ಬೋದು ಅಂತ. ಅಂಡ್ ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಫ್ಲಾಶ್ ಬ್ಯಾಕ್ ಫುಟೇಜ್ ಸಹ ಪ್ಲೇ ಆಗುತ್ತೆ ನಮ್ಗೆ ಪ್ರೋಮೋದಲ್ಲಿ. ಅದೇನಪ್ಪಾ ಅಂದ್ರೆ ಕಾವ್ಯ ಮತ್ತೆ ಗಿಲ್ಲಿ ಅವರು ನಿನ್ಗೋಸ್ಕರ ನಾನು ತ್ಯಾಗ ಮಾಡೋದಿಲ್ಲ, ನನ್ನ ಆಟ ನಾನೇ ಆಡ್ತೀನಿ ಅಂತ ಅವ್ರದ್ದೇನ್ ಫ್ರೆಂಡ್ಶಿಪ್ ಝೋನ್ ಇದೆ, ಆ ಒಂದು ಫ್ರೆಂಡ್ಶಿಪ್ ಬಾಂಡ್ ಇದೆ, ತುಂಬಾ ಫನ್ನಿ ವೇಲಿ ಒಬ್ರಿಗೊಬ್ರು ಮಾತಾಡ್ಕೊಳ್ತಾ ಇರೋದು ಪ್ಲೇ ಮಾಡ್ತಾ ಇದಾರೆ. ಅಂಡ್ ಅದ್ರಲ್ಲಿ ಗಿಲ್ಲಿ ಅವರು ಒಬ್ಬರು ಒಂದು ಮಾತು ಹೇಳ್ತಾರೆ, ಅದೇನಪ್ಪಾ ಅಂದ್ರೆ ಗಂಡಿಗೆ ಚಟ ಇರಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಅಂತ. ಅದೇನಪ್ಪಾ ಅಂದ್ರೆ ಇಲ್ಲಿ ಕಾವ್ಯ ಅವ್ರು ನಿನ್ಗೋಸ್ಕರ ನಾನು ತ್ಯಾಗ ಮಾಡೋದಿಲ್ಲ, ನನ್ನ ಆಟ ನಾನು ಆಡ್ತೀನಿ ಅಂತ ಹೇಳುವಾಗ ಅದು ಇಬ್ರು ಫನ್ನಿ ಆಗಿ ಒಬ್ರ ಮೇಲೆ ಒಬ್ರು ಜೋಕ್ ಮಾಡ್ಕೊಳ್ಳೋ ತರ ಮಾತಾಡ್ತಾ ಇರೋ ಫ್ಲಾಶ್ ಬ್ಯಾಕ್ ಫುಟೇಜ್ ನ ಸಹ ನಮ್ಗೆ ಪ್ಲೇ ಮಾಡಿ ತೋರಿಸ್ತಾರೆ. ಅಂಡ್ ಇನ್ನೊಂದ್ ಕಡೆ ಇಲ್ಲಿ ಗಿಲ್ಲಿ ಅವ್ರ ವಾಯ್ಸ್ ಅಲ್ಲಿ ನಮ್ಗೆ ಕೇಳಿ ಬರೋದೇನಪ್ಪಾ ಅಂದ್ರೆ ನಾನು ನಿನ್ ಮೇಲೆ ಇಟ್ಟಿದ್ದ ನಂಬಿಕೆಗಿಂತ ನೀನ್ ನನ್ ಮೇಲೆ ಇಟ್ಟಿರೋ ನಂಬಿಕೆ ನಾನು ಉಳಿಸ್ಕೊಬೇಕಿತ್ತು ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವ್ರು ಏನಾದ್ರು ಆ ಒಂದು ಲೆಟರ್ ತಗೊಳ್ದಿರೋ ವಾಪಸ್ ಬಂದ್ಬಿಟ್ಟಿದಾರ, ಕಾವ್ಯ ಅವರ ನಂಬಿಕೆಯನ್ನು ಕಳ್ಕೊಂಡ್ರ, ಇಲ್ಲಾಂದ್ರೆ ಕಾವ್ಯ ಅವರ ನಂಬಿಕೆ ಪಡ್ಕೊಳ್ಳೋದಕ್ಕೋಸ್ಕರ ಕಾವ್ಯ ಅವ್ರ ಗಿಲ್ಲಿ ಮೇಲೆ ಇಟ್ಟಿರುವಂತ ನಂಬಿಕೆ ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ಒಂದು ಲೆಟರ್ ತಗೊಂಡೆ ಹೊರಗಡೆ ಬಂದಿದಾರ. ನೀನ್ ನನ್ ಮೇಲೆ ಇಟ್ಟಿದ್ದ ನಂಬಿಕೆ ಉಳಿಸ್ಕೊಳ್ಳೋದು ನನ್ ಮುಖ್ಯ ಆಗಿತ್ತು, ಅದಕ್ಕೋಸ್ಕರ ನಾನು ತಗೊಂಬಂದೆ, ನಾನ್ ನಿನ್ ಮೇಲೆ ಇಟ್ಟಿರೋಂತ ನಂಬಿಕೆ ನನ್ಗೆ ಅಷ್ಟೊಂದು ಹೆಚ್ಚಲ್ಲ ಅನ್ನೋ ತರ ಏನಾದ್ರು ಗಿಲ್ಲಿ ಅವ್ರು ಇಲ್ಲಿ ಹೇಳ್ತಾ ಇದಾರ ಅಂದ್ಬಿಟ್ಟು ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನಮ್ಗೆ ಕ್ಲಿಯರ್ ಕಟ್ ಆದಂತ ಒಂದು ಕ್ಲಾರಿಟಿ ಬರುತ್ತೆ. ಸೊ ಸದ್ಯಕ್ಕೆ ಪ್ರೋಮೋದಲ್ಲಿರುವಂತ ಮಾತುಗಳಾಗಿರ್ಬೋದು, ಸೀನ್ಸ್ ಆಗಿರ್ಬೋದು, ಇದು ಇನ್ ಡೀಟೇಲ್ ಆಗಿ ಇವಾಗ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಸಹ ಒಬ್ಬರಿಗೋಸ್ಕರ ಒಬ್ರು ಲೆಟರ್ ತಗೊಂಡು ಹೊರಗಡೆ ಬಂದಿರೋ ಬಂದಿರಬಹುದು ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಅವರ ಒಂದು ಫ್ರೆಂಡ್ಶಿಪ್ ಝೋನ್ ಆಗಿರ್ಬೋದು, ಅವರ ಬಾಂಡ್ ಆಗಿರ್ಬೋದು, ಬಿಗ್ ಬಾಸ್ ಮನೇಲಿ ಆ ತರ ಇದೆ. ಒಬ್ರಿಗೋಸ್ಕರ ಒಬ್ರು ಯಾರೇ ಅವ್ರ ವಿರುದ್ಧವಾಗಿ ಬಂದ್ರು ಸ್ಟ್ಯಾಂಡ್ ತಗೊಂತಾರೆ, ಮಾತಾಡ್ತಾರೆ. ಸೊ ಒಬ್ರಿಗೋಸ್ಕರ ಒಬ್ರು ತ್ಯಾಗ ಮಾಡ್ಕೊಳಕ್ ರೆಡಿ ಇರ್ತಾರೆ ಅವ್ರವ್ರ ಮನೆದು ಅಂತ ನಾನ್ ಅನ್ಕೊಳ್ತಾ ಇದೀನಿ. ಇನ್ ಕೇಸ್ ಏನಾದ್ರು ಕಾವ್ಯ ಅವರು ಮನೆಗೆ ಲೆಟರ್ ಬೇಕು ಅಂತ ಇನ್ ಕೇಸ್ ಏನಾದ್ರು ಲೆಟರ್ನ ಅಲ್ಲಿ ವಾಪಸ್ ಇಟ್ ಬಂದಿದ್ರು ಸಹ ಗಿಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ತಗೊಂಡ್ ಬಂದಿರ್ತಾರೆ ಅಂತ ನಾನ್ ಭಾವಿಸ್ತಾ ಇದೀನಿ. ಬಟ್ ಕಾದ್ ನೋಡ್ಬೇಕು ಯಾರ್ ಮೈಂಡ್ ಸೆಟ್ ಯಾವ ತರ ಇರುತ್ತೆ ಆ ಒಂದು ಟಾಸ್ಕ್ ನ ಸಂದರ್ಭದಲ್ಲಿ ಅಂತ ನಾವ್ ಹೇಳೋದಕ್ಕಾಗೋದಿಲ್ಲ.
ಸೊ ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಅವರು ಈಗ ಪರೀಕ್ಷೆ ಮಾಡ್ತಾ ಇದ್ದಾರೆ ಗಿಲ್ಲಿ ಮತ್ತೆ ಕಾವ್ಯನ. ನೋಡೋಣ, ಈ ಒಂದು ವ್ಯಕ್ತಿತ್ವದ ಆಟದಲ್ಲಿ ಗಿಲ್ಲಿ ಅವರು ಸ್ನೇಹಕ್ಕೋಸ್ಕರ ತ್ಯಾಗ ಮಾಡ್ತಾರೆ ಇಲ್ಲ ಸ್ನೇಹಕ್ಕೋಸ್ಕರ ಆ, ಒಂದು ಇದನ್ನ ಉಳಿಸ್ಕೋತಾರ ಅಂತ, ಇನ್ನಂದ್ರೆ ಕಾವ್ಯವ್ರು ಏನ್ ಮಾಡ್ತಾರೆ ಅಂತ ಇಲ್ಲಿ ಪರೀಕ್ಷೆ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಒಂದು ಟಾಸ್ಕ್ ನಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಆ ಒಂದು ಲೆಟರ್ ತಗೊಂಡು ಹೊರಗಡೆ ಬಂದಿರ್ತಾರ, ಇಲ್ಲ ಯಾರಾದ್ರೂ ಒಬ್ರು ಆ ಒಂದು ನಂಬಿಕೆ ಏನ್ ಇಟ್ಕೊಂಡ್ರು ಅದನ್ನ ಕಳ್ಕೊಂಡಿರ್ತಾರ ಅಂತ ನಿಮ್ಗೆ ಅನ್ಸ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ನನ್ನ ಪ್ರಕಾರ ನನ್ನ ಕೇಳೋದಾದ್ರೆ, ಇನ್ ಕೇಸ್ ಏನಾದ್ರೂ ಅವ್ರ ಲೆಟರ್ ಅಲ್ಲಿ ತಗೊಳ್ದಿರೋ ವಾಪಸ್ ಬಂದಿದ್ರು ಸಹ ಅದು ಟಾಸ್ಕ್ ನ ಒಂದು ಪ್ರೊಸೀಜರ್ ಆಗೋದ್ರಿಂದ ಅವರ ಮನೆಯಿಂದ ಬರುವಂತ ಟಿಪ್ಸ್ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ಟಾಸ್ಕ್ ನ ವಿಚಾರದಲ್ಲಾಗಿರ್ಬೋದು, ಬೇರೆ ವಿಚಾರಗಳಲ್ಲಾಗಿರ್ಬೋದು ಮುಂದುವರಿಯೋದಕ್ಕೆ ನಮ್ಗೆ ಟಿಪ್ಸ್ ಬೇಕಪ್ಪ, ನಮ್ಗೊಂದು ಐಡಿಯಾ ಬೇಕಪ್ಪ ಅಂತ ಅವರು ಸಹ ಅವರ ಒಂದು ಸ್ವಂತ ನಿರ್ಧಾರ ತಗೊಂಡಿರ್ಬೋದು. ಸೊ ಯಾರೋ ಒಬ್ರು ಇಲ್ಲಿ ಅವರ ಲೆಟರ್ ತಗೊಳ್ದಿರೋ ವಾಪಸ್ ಬಂದಿದ ತಕ್ಷಣ ಅವ್ನು ನೆಗೆಟಿವ್ ಅಂತ ನಾವು ಮಾತಾಡೋದು ತುಂಬಾ ರಾಂಗ್ ಆಗುತ್ತೆ. ಅದು ಬಿಗ್ ಬಾಸ್ ಮನೆ ಅನ್ನೋದು ಇಂಡಿವಿಜುವಲ್ ಗೇಮ್. ಇಂಡಿವಿಜುವಲ್ ಗೇಮ್ ನಲ್ಲಿ ವ್ಯಕ್ತಿತ್ವ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕು. ಬಟ್ ಆ ವ್ಯಕ್ತಿತ್ವದ ಗೇಮ್ ನಲ್ಲೂ ಸಹ ಎಲ್ಲೋ ಒಂದ್ ಕಡೆ ಸ್ವಾರ್ಥ ಅನ್ನೋದು ಇರ್ಬೇಕು. ಅವರ ಆಟದ ಬಗ್ಗೆ ಅವ್ರ ಫಸ್ಟ್ ಇಂಪಾರ್ಟೆನ್ಸ್ ಕೊಟ್ಟು ನಂತರ ಬೇರೊಬ್ಬರ ಆಟದ ಬಗ್ಗೆ ಗಮನ ಕೊಡ್ಬೇಕು. ಸೊ ಈ ಒಂದು ವಿಚಾರದಲ್ಲಿ ಯಾರಾದ್ರೂ ಒಬ್ರು ಇನ್ ಕೇಸ್ ಆ ಒಂದು ಲೆಟರ್ ತಗೊಳ್ದಿರೋ ಹೊರಗಡೆ ಬಂದಿದ್ರು ಸಹ ನಾವು ಅವ್ರನ್ನ ದೂಷಣೆ ಮಾಡೋದಾಗ್ಲಿ ಇಲ್ಲಾಂದ್ರೆ ತಪ್ಪಿಡೋಕ್ಕಾಗ್ಲಿ ಆಗೋದಿಲ್ಲ. ಸೊ ಅವ್ರದ್ದು ಇಂಡಿವಿಜುವಲ್ ಆಟ ಅದು, ಅವ್ರಿಗೆ ಮನೆಯಿಂದ ಬಂದಂತ ಟಿಪ್ಸ್ ಬೇಕಾಗಿರುತ್ತೆ. ಸೊ ತಗೊಂಡಿದ್ದಾರೆ ಅಂತ ನಾವು ಅನ್ಕೊಳ್ಬೇಕಾಗುತ್ತೆ. ಸೊ ಸದ್ಯದ ಮಟ್ಟಿಗೆ ಪ್ರೋಮೋದಲ್ಲಿ ನಮ್ಗೆ ಯಾರು ಲೆಟರ್ ತಗೊಂಡಿದ್ದಾರೆ, ಯಾರು ಲೆಟರ್ ಬಿಟ್ಟಿದ್ದಾರೆ ಅನ್ನೋದ್ರ ಯಾವುದೇ ರೀತಿಯ ಡೀಟೇಲ್ಸ್ ಕಾಣಿಸಿಗ್ತಾ ಇಲ್ಲ. ಕೇವಲ ಗಿಲ್ಲಿ ಅವ್ರ ವಾಯ್ಸ್ ನಲ್ಲಿ ನೀನ್ ನನ್ ಮೇಲೆ ಇಟ್ಟಿದ್ದ ನಂಬಿಕೆಗೆ ನಾನು ಉಳ್ಸ್ಕೊಬೇಕಾಯ್ತು ಅನ್ನೋ ತರ ಮಾತಾಡ್ತಾ ಇದಾರೆ. ಸೊ ಎಪಿಸೋಡ್ ನಮ್ಗೆ ಟೆಲಿಕಾಸ್ಟ್ ಆದ್ಮೇಲೆ ಗೊತ್ತಾಗುತ್ತೆ ಕ್ಲಿಯರ್ ಕಟ್ ಆಗಿ ಗಿಲ್ಲಿ ಅವರ ಒಂದು ನಂಬಿಕೆ ಉಳ್ಸ್ಕೊಂಡಿದಾರ ಇಲ್ವಾ ಅಂತ. ಅಂಡ್ ಈ ಒಂದು ಪ್ರೋಮೋ ಕುರಿತಾಗಿ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಾರ ಕಂಪ್ಲೀಟ್ ಆಗಿ ವ್ಯಕ್ತಿತ್ವದ ಕುರಿತಾಗಿ ಟಾಸ್ಕ್ ಇರೋದ್ರಿಂದ ಈ ಒಂದು ವಾರ ವ್ಯಕ್ತಿತ್ವದ ಆಟದಲ್ಲಿ ಯಾರ ವ್ಯಕ್ತಿತ್ವ ತುಂಬಾ ಹೈಲೈಟ್ ಆಗಿ ಬರ್ಬೋದು, ಯಾರು ತಮ್ಮ ವ್ಯಕ್ತಿತ್ವವನ್ನು ಕಳ್ಕೋಬಹುದು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.